ಒಬ್ಬ ದೊಡ್ಡ ಅಣ್ಣ ಮತ್ತು ಚಿಕ್ಕ ತಂಗಿ ನಡುವೆ ಹುಟ್ಟಿದ ರೋಷದ ಕತೆ ಅದೇ ನಮ್ಮ ಉಕ್ರೇನ್ ಮತ್ತು ರಷ್ಯಾ. ಭಾಗ ಒಂದು, ಒಟ್ಟಿಗೆ ಇದ್ದ ಭವಿಷ್ಯದ ಕನಸು. ಒಂದು ಇದ್ರಲ್ಲಿ ಒಂದು ದೊಡ್ಡ ಮನೆ ಇತ್ತು. ಆ ಮನೆ ಹೆಸರು ಸೋವಿಯತ್ ಯೂನಿಯನ್. ಆ ಮನೆಯೊಳಗೆ ಅಣ್ಣ ರಷ್ಯಾ ಕೂಡ ಇದ್ದ, ಜೊತೆಗೆ ತಂಗಿ ಉಕ್ರೇನ್ ಕೂಡ ಇದ್ಲು. ಇವರು ಒಂದೇ ಮನೆಯವರಂತೆ ಬೆಳೆದರು. ಭಿನ್ನ ಭಾವನೆ ಇದ್ದರು ಕೆಲಸ, ಸಂಸ್ಕೃತಿ, ಭಾಷೆ, ಧರ್ಮ ಎಲ್ಲವೂ ತುಂಬಾ ಹೋಲಿಕೆಯಾಗಿತ್ತು. ಆದರೆ ದಿನಗಳು ಕಳೆದಂತೆ ಉಕ್ರೇನ್ ಅಂದುಕೊಂಡಳು, ನಾನು ಸ್ವತಂತ್ರವಾಗಿ ನನ್ನ ಜೀವನ ಕಟ್ಟಿಕೊಳ್ಳಬೇಕು ಎಂದು. ಹೀಗೆ ಹತ್ತೊಂಬತ್ ನೂರ ತೊಂಬತ್ತೊಂದರಲ್ಲಿ ಸೋವಿಯತ್ ಯೂನಿಯನ್ ಬಿಟ್ಟು ಉಕ್ರೇನ್ ಸ್ವತಂತ್ರ ರಾಷ್ಟ್ರ ಆಯಿತು. ನೆಕ್ಸ್ಟ್ ಭಾಗ ಟು, ಗರವಾದ ಅಣ್ಣ, ಸ್ವತಂತ್ರ ತಂಗಿ. ರಷ್ಯಾ ಅಣ್ಣ ಅಂದ್ರೇನು ಬಿಟ್ಟು ಬಿಡುವನಲ್ಲ. ಅವನು ಒಪ್ಪ್ಯಾಕೆ ಅನ್ಕೊಂಡ, ನನ್ನ ಮನೆಯವಳು ಇದ್ದು ಈಗ ನಾನಿಲ್ಲದೆ ಆಕೆ ಬೆಳೆದ್ರೆ ನಾನು ಶಕ್ತಿಹೀನ ಆಗುತ್ತೇನೆ. ಆದ್ರೆ ಉಕ್ರೇನ್ ಅಂದ್ರೇನು, ನನಗೆ ನನ್ನ ಕನಸು ಇದೆ, ನಾನು ಯುರೋಪ್ ಹತ್ತಿರ ಹೋಗಿ ನ್ಯಾಟೋ ಅಂದರೆ ರಕ್ಷಣಾ ಗುಂಪಿಗೆ ಸೇರುವೆನು ಎಂದನು. ಅಷ್ಟೇ. ಇದನ್ನ ಕೇಳಿದ ರಷ್ಯಾ ಕೋಪಗೊಂಡು, ನೀನು ನ್ಯಾಟೋಗೆ ಹೋದ್ರೆ ನನ್ನ ಎದುರಿನಲ್ಲಿ ಶತ್ರು ಗುಂಪು ಬಂದು ನಿಲ್ಲೋದು, ನಾನು ನಿನ್ನನ್ನು ಬಿಡಲ್ಲ. ನೆಕ್ಸ್ಟ್ ಭಾಗ ತ್ರೀ, ಕ್ರಿಮಿಯಾ ಮೊದಲು ದಾಳಿಯ ಸುಳುಕು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉಕ್ರೇನ್ನ ಕ್ರಿಮಿಯಾ ಎಂಬ ಒಂದು ಬ್ಯೂಟಿಫುಲ್ ದ್ವೀಪದ ಭಾಗವಿತ್ತು. ಅದು ಬಹುಪಾಲು ರಷ್ಯಾ ಭಾಷಿಕ ಜನರಲ್ಲಿ ತುಂಬಿತ್ತು. ರಷ್ಯಾ ಆ ಭಾಗವನ್ನು ಬಲವತ್ತಾಗಿ ಹಿಡಿದುಕೊಂಡಿತು, ಇದು ನನ್ನದೇ ಎಂದು. ಆದರೆ ಬೆನ್ನಲ್ಲೇ ಉಕ್ರೇನ್ ಅಮೆರಿಕ ಮತ್ತು ನ್ಯಾಟೋ ಹತ್ತಿರ ಹೋಗೋಣ ಎಂದಾಗ ರಷ್ಯಾ ಬೆದರಿಕೆ ಇನ್ನಷ್ಟು ಹೆಚ್ಚಾಯಿತು. ಭಾಗ ಫೋರ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ದಾಳಿ. ಇಪ್ಪತ್ನಾಲ್ಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೆರಡರಂದು ಐತಿಹಾಸಿಕ ಖಡಕ್ ದಿನ. ಅದೇ ರಷ್ಯಾ ಉಕ್ರೇನ್ ಮೇಲೆ ದಾಳಿ ಮಾಡಿದ್ದು. ರಷ್ಯಾ ನೇರವಾಗಿ ಉಕ್ರೇನ್ ಮೇಲೆ ದಾಳಿ ಮಾಡಿತ್ತು. ಟ್ಯಾಂಕ್, ಮಿಸೈಲ್ಸ್, ಯೋಧರು ಎಲ್ಲ ಇಟ್ಕೊಂಡು ಆಕೆಯ ಮನೆಗೆ ನುಗ್ಗಿದಂತಾಯಿತು. ಆಯ್ತು. ಅವರು ಹೇಳಿದ ಕಾರಣ, ನೀನು ನ್ಯಾಟೋಗೆ ಸೇರುತ್ತಿಲ್ಲ ಎಂದು. ನಿನ್ನ ಸರ್ಕಾರ ನಾಚಿ ನಾಚಿಳ ನಾಜಿಗಳಂಥದ್ದು. ನಾನಿನ್ನು ನಿನ್ನ ದೊಡ್ಡ ಅಣ್ಣ, ನಾನು ತಪ್ಪಾದರೂ ನಿನ್ನ ರಕ್ಷಣೆ ಮಾಡ್ತೀನಿ. ಆದರೆ ಉಕ್ರೇನ್ ಕಿತ್ತಾಡುತ್ತಿದ್ದಾಳೆ, ನಾನು ಯಾರಿಗೆ ಹೆದರುವುದಿಲ್ಲ, ನನ್ನ ನಾಡನ್ನು ನಾನು ಬಿಟ್ಟು ಬಿಡಲ್ಲ. ಭಾಗ ಐದು, ಇಂದಿನ ಸ್ಥಿತಿ. ಯುದ್ಧ ಇನ್ನೂ ನಿಂತಿಲ್ಲ. ಲಕ್ಷಾಂತರ ಮಂದಿ ಮನೆ ಕಳ್ಕೊಂಡಿದ್ದಾರೆ, ಸಾವಿರ ಜನ ಸತ್ತಿದ್ದಾರೆ. ನ್ಯಾಟೋ ದೇಶಗಳು ಉಕ್ರೇನ್ಗೆ ಹತ್ತಿರ ನಿಂತು ಮದ್ದತ್ತು ನೀಡುತ್ತಿದೆ. ಆದರೆ ರಷ್ಯಾ ಬೆದರಿಕೆ ತಗ್ಗಿಸಿಲ್ಲ. ಇಲ್ಲಿಗೆ ಒಂದು ಸಾರ.